ನಮಸ್ತೆ ಸ್ನೇಹಿತರೆ, ಇವತ್ತು ಕನ್ನಡ ಚಲನಚಿತ್ರೋದ್ಯಮವೂ ಕೂಡ ಒಂದು ದೊಡ್ಡ ಉದ್ಯಮವಾಗಿ ಬೆಳೆದಿರುವಂಥದ್ದು. ಸಾವಿರಾರು ಲಕ್ಷಾನುಗಟ್ಟಲೆ ಚಲನಚಿತ್ರಗಳನ್ನು ನಾವು ಕನ್ನಡದಲ್ಲಿ ಕಾಣ್ತೀವಿ. ಅದೇ ತೆರನಾಗಿ 1990ರಲ್ಲಿ ಬಿಡುಗಡೆಗೊಂಡು ಯಶಸ್ವಿಯಾದಂಥ ಒಂದು ಚಲನಚಿತ್ರ ಮುತ್ತಿನಹಾರ. ಒಬ್ಬ ಕೊಡಗಿನ ವೀರ ಸೈನಿಕನ ಕಥೆ ಈ ಒಂದು ಚಲನಚಿತ್ರದ ಕಥಾಹಂದರ ಅಂತ ಹೇಳ್ಬೋದು. ಈ ಮುತ್ತಿನಹಾರ ಚಲನಚಿತ್ರದ ವಿಮರ್ಶೆಯನ್ನು ಇವತ್ತಿನ ತರಗತಿಯಲ್ಲಿ ನೋಡೋಣ. ಎಸ್.ವಿ. ರಾಜೇಂದ್ರ ಸಿಂಗ್ ಬಾಬು ಅವರ ನಿರ್ದೇಶನ ಈ ಚಲನಚಿತ್ರಕ್ಕಿತ್ತು. ಸಾಹಸ ಸಿಂಹ ವಿಷ್ಣುವರ್ಧನ್ ಮತ್ತು ನಗುಮುಖ ಚಲುವೆ ಸುಹಾಸಿನಿ ಅಭಿನಯದ ಮುತ್ತಿನಹಾರ ಚಲನಚಿತ್ರ ಯುದ್ಧದ ಕಣ್ಣಿಗೆ ಕಟ್ಟೋ ಹಾಗೆ ತೋರಿಸೋದ್ರ ಜೊತೆಗೆ ಯುದ್ಧದಿಂದ ನಷ್ಟವೇ ಹೊರತು ಬೇರೇನೂ ಇಲ್ಲ ಅಂತ ಶಾಂತಿಯ ತತ್ವಗಳನ್ನು ಶೋಧಿಸುವಂಥ, ಅದರ ಜೊತೆಗೆ ದೇಶಪ್ರೇಮದ ಮಹತ್ವದ ವಸ್ತುವನ್ನು ಒಳಗೊಂಡಂಥ ಚಲನಚಿತ್ರ ಅಂತ ಹೇಳ್ಬೋದು. ಇದು ಮೂಲತಃ ವೆಮ್ಮು ಜೋಶಿಯವರ ಕಥೆ. ಅದನ್ನು ಅತ್ಯಂತ ವಿಶಿಷ್ಟತೆಯಿಂದ ಎಸ್.ವಿ. ರಾಜೇಂದ್ರ ಸಿಂಗ್ ಬಾಬು ಅವರು ಚಿತ್ರೀಕರಣ ಮಾಡ್ತಾರೆ. ನಮ್ಮ ಸೈನಿಕರು ದೇಶಕ್ಕೆ ಒದಗುವಂಥ ವಿವಿಧ ಆಪತ್ತುಗಳಿಗೆ ಸದಾ ಎದೆ ಒಡ್ಡಿ ಹೋರಾಡ್ತಾ ಇರ್ತಾರೆ. ಯುದ್ಧವೇ ಆಗಿರಲಿ ಅಥವಾ ಪ್ರಕೃತಿ ವಿಕೋಪವೇ ಆಗಿರಲಿ, ಎಂತಹ ಸಂದರ್ಭದಲ್ಲೂ ಕೂಡ ಜನಸಾಮಾನ್ಯರನ್ನು ರಕ್ಷಣೆ ಮಾಡುವಂಥ ಜವಾಬ್ದಾರಿಯನ್ನು ನಮ್ಮ ಸೈನಿಕರು ಹೊರ್ತಾರೆ. ಹೀಗಾಗಿ ನಮ್ಮ ಜನಮಾನಸದಲ್ಲಿ ಸೈನಿಕರ ಬಗೆಗೆ ಅಪಾರ ಗೌರವ ಮತ್ತು ನಂಬಿಕೆ ಇರುವಂಥದ್ದು. ಆದರೆ ಇದೇ ಒಂದು ಇನ್ನೊಂದು ಮಗ್ಗಲನ್ನು ನೋಡಿದಾಗ ಯುದ್ಧಕ್ಕೆ ಪ್ರೇರಣೆ ನೀಡುವಂಥ ಪ್ರಭುತ್ವ ಅಥವಾ ಸಾಮ್ರಾಜ್ಯಶಾಹಿಗಳು ಎಂದಿಗೂ ಸೈನಿಕನ ಜೀವನ ಸ್ಥಿತಿಯ ಬಗ್ಗೆ ಆಲೋಚಿಸುವ ಪರಿಯನ್ನು ನಾವಿವತ್ತು ವಿಶ್ಲೇಷಣೆ ಮಾಡಬೇಕಾಗಿದೆ. ಯುದ್ಧ ಒಂದು ದೇಶದ ಏಳಿಗೆಗೋ ಅಥವಾ ಅದಕ್ಕೆ ಹಾನಿಗೋ ಗೊತ್ತಿಲ್ಲ, ಆದರೆ ಅಲ್ಲಿ ಸೈನಿಕನ ಜೀವನ ಜೀವ ಎಷ್ಟು ಪಣಕ್ಕಿಡಬೇಕಾದಂಥ ಸಂದರ್ಭಗಳು ಒದಗಿ ಬರ್ತಾವೆ ಅನ್ನುವಂಥದ್ದನ್ನು ನಾವು ಇವತ್ತಿನ ದಿನಮಾನಗಳಲ್ಲೂ ನೋಡ್ತಾ ಇದ್ದೀವಿ. ರಷ್ಯಾ ಉಕ್ರೇನ್ ಯುದ್ಧ ಇರ್ಬೋದು, ಅಥವಾ ನಾವು ಇತ್ತೀಚೆಗೆ ನಡೆದಂಥ ಭಾರತ ಮತ್ತು ಪಾಕಿಸ್ತಾನದ ಯುದ್ಧ ಇರ್ಬೋದು. ಯುದ್ಧ ಅನ್ನುವಂಥದ್ದು ಯಾವಾಗಲೂ ಭಯ, ಆತಂಕ, ನೋವನ್ನೇ ಹುಟ್ಟು ಹಾಕ್ತದೆ ಅನ್ನೋದಕ್ಕೆ ಈ ಮುತ್ತಿನಹಾರ ಚಲನಚಿತ್ರವೂ ಕೂಡ ಉದಾಹರಣೆ ಅಂತ ಹೇಳ್ಬೋದು.
ಈ ಒಬ್ಬ ಸೈನಿಕನ ಜೀವ ಮತ್ತು ಜೀವನ ಎಷ್ಟು ಆತಂಕದಲ್ಲಿರ್ತದೆ ಅಂತ ತೋರಿಸುವ ಸಂದರ್ಭದಲ್ಲಿ ಮುತ್ತಿನ ಹಾರ ಚಿತ್ರ ಮತ್ತು ಅದರ ಕುರಿತಾದಂಥ ವಿವೇಚನೆ ಬಹಳಷ್ಟು ಮುಖ್ಯ ಆಗ್ತದೆ. ಈ ಚಿತ್ರ ಒಬ್ಬ ಕೊಡಗಿನ ಸೈನಿಕ ಅಚ್ಚಪ್ಪ ಅಂತ, ಆತ ಈ ಚಲನಚಿತ್ರದ ಅಥವಾ ಈ ಕಥೆಯ ಕಥಾನಾಯಕ. ಅವನೆಲ್ಲ ಸೈನಿಕರ ಪ್ರತಿನಿಧಿಯಂತೆ ನಮಗೆ ಗೋಚರಿಸ್ತಾನೆ. ಸೈನಿಕನಿಗಾಗುವಂಥ ಹಾನಿ ಏಕಕಾಲಕ್ಕೆ ಅವನ ಕುಟುಂಬಕ್ಕೂ ಮತ್ತು ದೇಶಕ್ಕೆ ತಲ್ಲಣವನ್ನು ಉಂಟು ಮಾಡ್ತದೆ ಅಂತ. ಅಂದರೆ ಒಬ್ಬ ಸೈನಿಕನ ನೋವು ಸಾವುಗಳು ಆತನ ಕುಟುಂಬದ ಮೇಲೂ ಪರಿಣಾಮ ಬೀರ್ತದೆ, ಅದ್ರ ಜೊತೆಗೆ ದೇಶಕ್ಕೆ ಒಂದು ದೊಡ್ಡ ಹಾನಿನೂ ಕೂಡ ಅಂತ. ಈ ರೀತಿ ದೇಶದ ರಕ್ಷಣೆಗಾಗಿ ಜೀವ ತೆತ್ತ ಸೈನಿಕರ ಜೀವನವನ್ನು ಪ್ರತಿನಿಧಿಸುವಂಥ ಈ ಚಿತ್ರಕಥೆ ಮೂಡಿ ಬಂದಿರುವಂಥದ್ದು. ಹಾಗಾದರೆ ಈ ಚಿತ್ರದ ಆಶಯ ಅಥವಾ ತಾತ್ವಿಕ ಸಂಗತಿಗಳೇನು ಅಂತ ನೋಡಿದಾಗ, ಮುತ್ತಿನ ಹಾರ ಚಲನಚಿತ್ರ ಮುಖ್ಯ ಆಶಯ ಏನು ಅಂದರೆ ಯುದ್ಧವನ್ನು ವಿರೋಧಿಸೋದು ಅಂತ. ಚಿತ್ರದ ಆರಂಭ ಘಟ್ಟದಿಂದ ಹಿಡಿದು ಚಿತ್ರದ ಯುದ್ಧಕ್ಕೂ ಯುದ್ಧ ವಿರೋಧಿ ತತ್ವಗಳನ್ನು ನಾವಿಲ್ಲಿ ಗುರುತಿಸ್ಬೋದು. ಮುತ್ತಿನ ಹಾರವನ್ನು ತುಂಬ ಸಾಂಕೇತಿಕವಾಗಿ ಅರ್ಥವನ್ನು ಹೊಂದಿಕೊಳ್ಳುವಂತೆ ಇಲ್ಲಿ ನಿರ್ದೇಶಕರು ಬಳಸ್ಕೊಂಡಿದ್ದಾರೆ. ಅಚ್ಚಪ್ಪ ಒಬ್ಬ ಕೊಡಗಿನ ವೀರ ಸೈನಿಕ, ಅವನ ಹೆಂಡತಿ ಅದೇ ಸೈನಿಕ ಒಂದು ಆಸ್ಪತ್ರೆಯಲ್ಲಿ ನರ್ಸ್ ಆಗಿದ್ದಂಥವಳು, ಅವಳ ಹೆಸರು ಅನ್ನಪೂರ್ಣ ಅಂತ. ಅವರಿಬ್ಬರ ಮಧ್ಯೆ ಪ್ರೀತಿ ಅಂಕುರಿಸಿ ಆ ಭರವಸೆಯ ರೂಪಕವಾಗಿಯೇ ಆತ ಮಣಿ, ಮುತ್ತು, ಮಣಿ ಅದೊಂದು ರೀತಿ ನವರತ್ನಗಳಲ್ಲಿ ಆ ಮುತ್ತನ್ನು ಪ್ರತಿ ವರ್ಷ ಕೊಡ್ತಾ ಇರ್ತಾನೆ, ಆ ಮುತ್ತುಗಳನ್ನು ನೀಡ್ತಾ ಇರ್ತಾನೆ. ಪ್ರತಿ ವರ್ಷ ಒಂದೊಂದು ಮುತ್ತನ್ನು ಖರೀದಿಸಿ ಅವಳಿಗೆ ಕೊಡ್ತಿರ್ತಾನೆ. ಯಾಕಂದ್ರೆ ನವರತ್ನಗಳಲ್ಲಿ ಮುತ್ತು ಒಂದು ಕೂಡ ಅದು ಸ್ವಲ್ಪ ದುಬಾರಿಯಾಗಿರ್ತದೆ. ನಾವೀಗ ಹೈದರಾಬಾದಲ್ಲಿ ನೋಡ್ತೀವಲ್ಲ ಮುತ್ತುಗಳು, ಆ ಥರನಾದಂಥ ಮುತ್ತುಗಳು ಸ್ವಲ್ಪ ದುಬಾರಿಯಾಗಿರ್ತದೆ. ಹೀಗೆ ಪ್ರತಿ ವರ್ಷ ಆ ಅಚ್ಚಪ್ಪ ತನ್ನ ಪ್ರೇಯಸಿ ಅಥವಾ ಹೆಂಡತಿಯಾದಂಥ ಅನ್ನಪೂರ್ಣಗೆ ಒಂದೊಂದೇ ಮುತ್ತುಗಳನ್ನು ಖರೀದಿ ಮಾಡಿ ಕೊಡ್ತಾ ಇರ್ತಾನೆ. ಒಂದು ದಿನ ಅದರಿಂದ ಹಾರವನ್ನು ಆಕೆ ಮಾಡಬಳ್ಳು ಅನ್ನುವಂಥ ಭರವಸೆಯೊಂದಿಗೆ ಅವಳು ಕೊನೆಯಲ್ಲಿ ಆ ಮುತ್ತಿನ ಹಾರವನ್ನೇನೋ ಪೂರ್ಣಗೊಳಿಸ್ತಾಳೆ. ಅವ್ರ ದಾಂಪತ್ಯದಲ್ಲಿ ಪ್ರತಿ ವರ್ಷ ಒಂದೊಂದು ಮುತ್ತು ಆತ ತಂದು ಕೊಡ್ತಾನೆ ಇರ್ತಾನೆ, ಅವಳು ಅದನ್ನು ಆ ಸರಕ್ಕೆ ಹಾಕ್ತಾನೆ ಇರ್ತಾಳೆ. ಹೀಗಾಗಿ ಆ ಹಾರ ಅಲ್ಲಿ ಪೂರ್ಣ ಆಗ್ತದೆ. ಆದರೆ ಅದೇ ಸಮಯಕ್ಕೆ ಅವಳ ಗಂಡ ಕೂಡ ಅಚ್ಚಪ್ಪ ಇರೋದಿಲ್ಲ. ಒಬ್ಬ ಸೈನಿಕ, ಅವನು ಒಬ್ಬ ಯೋಧ, ಯಾವಾಗ ಆ ಮುತ್ತಿನ ಹಾರ ಪೂರ್ತಿಗೊಳ್ತದೋ ಆ ಮುತ್ತಿನ ಹಾರವನ್ನು ತೊಡಿಸುವಂಥ, ಅದನ್ನು ತಂದುಕೊಟ್ಟಂಥ ವ್ಯಕ್ತಿನೇ ಏನು ಅಂತಂದರೆ ಜೀವಂತವಾಗಿ ಇರೋದಿಲ್ಲ. ಹೀಗಾಗಿ ಅಚ್ಚಪ್ಪನ ಅಂತ್ಯಕ್ರಿಯೆ ಸಮಯದಲ್ಲಿ ಅದನ್ನು, ಆ ಮುತ್ತಿನ ಹಾರವನ್ನು ಆಕೆ ಹರಿದು ಹಾಕುವಂಥ ಒಂದು ಸಂದರ್ಭ ಬರ್ತದೆ. ಅಂದರೆ ಒಬ್ಬ ಸೈನಿಕನ ಬದುಕು ಎಷ್ಟು ನಾವೇನು ಅಂತಂದರೆ ಅಲ್ಲಿ ಶಾಶ್ವತವಲ್ಲ ಅನ್ನುವಂಥದ್ದನ್ನು, ಯಾವ ಮನುಷ್ಯನ ಬದುಕೇ ಶಾಶ್ವತ ಅಲ್ಲ ನಿಜ, ಆದರೆ ಮುಖ್ಯವಾಗಿ ಸೈನಿಕ ಇವತ್ತಿರ್ತಾನೆ ಅಥವಾ ನಾಳೆ ಇರೋದಿಲ್ಲ ಅನ್ನುವಂಥದ್ದು ಎಷ್ಟರ ಮಟ್ಟಿಗೆ ಆ ಕುಟುಂಬಕ್ಕೆ ಅರಗಿಸಿಕೊಳ್ಳಲಾಗದಂಥದ್ದಾಗ್ತದೆ. ಪ್ರತಿನಿತ್ಯ ಜೀವನ ಭಯದಲ್ಲಿಟ್ಕೊಂಡೇ ಬದುಕುವಂಥದ್ದು, ಆತ ಆಗಲಿ ಅಥವಾ ಆತನ ಕುಟುಂಬ ಆಗಲಿ. ಹೀಗಾಗಿ ಆಕೆ ಆ ಮುತ್ತಿನ ಹಾರವನ್ನು ಹರಿದು ಹಾಕುವಂಥದ್ದು. ಯುದ್ಧ ಕೇವಲ ಸೈನಿಕನ ಮೇಲೆ ಮಾತ್ರ ಅಷ್ಟೇ ಅಲ್ಲ, ಅವನ ಕುಟುಂಬದ ಮೇಲೂ ಹೇಗೆ ಪರಿಣಾಮ ಬೀರ್ತದೆ ಅನ್ನುವಂಥ ಕಟು ವಾಸ್ತವವನ್ನು ಈ ಚಿತ್ರ ಕಟ್ಟಿಕೊಡ್ತದೆ. ಯುದ್ಧದ ಸಂದರ್ಭದಲ್ಲಿಯೇ ಅಚ್ಚಪ್ಪ ಮತ್ತು ಅನ್ನಪೂರ್ಣೆಯ ಮಗನೂ ಕೂಡ ಏನು ಅಂತಂದರೆ ಆ ಬಾಂಬ್ ಬ್ಲಾಸ್ಟಲ್ಲಿ ಸತ್ತು ಹೋಗುವಂಥದ್ದನ್ನು ನಾವು ಚಲನಚಿತ್ರದಲ್ಲಿ ನೋಡ್ತೀವಿ. ಹೀಗೆ ಚಿತ್ರದ ಆರಂಭದಿಂದ ಕೊನೆಯವರೆಗೂ ನಿರ್ದೇಶಕ ಹೇಳಿ ಹೊರಟಿರೋದೇನು ಅಂದರೆ ಯುದ್ಧ ವಿರೋಧಿ ತತ್ವ ಅಂತ ಸ್ಪಷ್ಟವಾಗ್ತದೆ. ಅಂದರೆ ಯುದ್ಧ ಯಾವತ್ತಿದ್ರೂ ಒಳ್ಳೆಯದಲ್ಲ ಅಂತ. ಈ ಚಿತ್ರ ಎರಡನೇ ಮಹಾಯುದ್ಧದ ಹಿನ್ನೆಲೆಯನ್ನು ಹೊಂದಿರುವಂಥದ್ದು. ಹಿಟ್ಲರ್ನ ಆವೇಶದ ಭಾಷಣ ಹಿಂಸೆ ಪ್ರತಿಪಾದದ ರೂಪಕದಂತಿದೆ. ಅಂದರೆ ಆ ಚಲನಚಿತ್ರ ಎರಡನೇ ವಿಶ್ವಯುದ್ಧದ ಕೆಲವೊಂದಿಷ್ಟು ಸನ್ನಿವೇಶಗಳನ್ನು ಅಲ್ಲಿ ಬಿಂಬಿಸ್ತದೆ ಅನ್ನುವಂಥದ್ದನ್ನು. ಪ್ರಭುತ್ವ ಮತ್ತು ಸಾಮ್ರಾಜ್ಯಶಾಹಿ ಅಧಿಕಾರ ವಿಸ್ತರಣೆಯ ಅಹಂನಿಂದ ಹುಟ್ಟಿದಂಥ ಯುದ್ಧ ತನ್ನ ವಿರಾಟ ಸ್ವರೂಪವನ್ನು ಪಡೆದು ಹಲವು ಜನರ ಮಾರಣ ಹೋಮಕ್ಕೆ ಕಾರಣ ಆಗ್ತದೆ ಅಂತ. ಯಾರೋ ತಮ್ಮ ಪ್ರಭುತ್ವವನ್ನು ವಿಸ್ತರಿಸೋದಕ್ಕೆ, ಸಾಮ್ರಾಜ್ಯಶಾಹಿತ್ವವನ್ನು ಶಾಶ್ವತವಾಗಿ ಸ್ಥಾಪಿಸೋದಕ್ಕೆ, ಅಥವಾ ಇವತ್ತಿನ ನಾವು ಸರ್ಕಾರಗಳು ಅಥವಾ ದೇಶಗಳು ತಮ್ಮ ಒಂದು ನಿಯಂತ್ರಣವನ್ನು ಸಾಧಿಸೋದಕ್ಕೆ ಹೀಗಿದ್ದಾಗ ಯುದ್ಧದ ಮೊರೆ ಹೋಗುವಂಥದ್ದು. ಆ ಸಂದರ್ಭದಲ್ಲಿ ಎಷ್ಟೋ ಸೈನಿಕರೇನು ಅಂದರೆ ತಮ್ಮ ಪ್ರಾಣವನ್ನು ತೆತ್ತಾರೆ ಅನ್ನುವಂಥದ್ದು. ಅದಕ್ಕೆ ಮುತ್ತಿನ ಹಾರ ಚಿತ್ರವೇ ಏನು ಅಂತಂದರೆ ನಾವು ಉದಾಹರಣೆ ಅಂತ ಹೇಳ್ಬೋದು. ಇದರಲ್ಲಿರುವಂಥ ರಸಾಭಿವ್ಯಕ್ತಿ ಎಂಥದ್ದು ಅನ್ನೋದನ್ನು ಇಲ್ಲಿ ನಾವು ನೋಡ್ಬೋದು. ಕನ್ನಡದಲ್ಲಿ ನಾವು ಸಹಜವಾಗಿ ಕಲಾತ್ಮಕ ಚಿತ್ರಗಳು ಹಾಗೂ ಮನೋರಂಜನಾತ್ಮಕ ಚಿತ್ರಗಳು ಅಂತ ವಿಭಾಗಿಸುವಂಥ ರೂಢಿ ಇದೆ. ಕಲಾತ್ಮಕ ಚಿತ್ರಗಳು ಕೇವಲ ಪ್ರಶಸ್ತಿಗಾಗಿ ನಿರ್ಮಿತವಾಗ್ತವೆ ಅನ್ನುವಂಥ ಒಂದು ಹುಸಿ ನಂಬಿಕೆ ಇದೆ. ಆ ಥರವೇನಿಲ್ಲ. ಯಾವುದೋ ಒಂದು ದೊಡ್ಡ ದೊಡ್ಡ ಪ್ರಶಸ್ತಿ ವೇದಿಕೆಯಲ್ಲಿ ಅವುಗಳಿಗೆ ಪ್ರಶಸ್ತಿ ಸಿಗ್ತದೆ, ಜನ ಅವುಗಳನ್ನು ಯಾರೂ ನೋಡೋದಿಲ್ಲ ಅನ್ನುವಂಥ ಒಂದು ಭಾವನೆ ಇದೆ. ಮನೋರಂಜನಾತ್ಮಕ ಚಿತ್ರಗಳು ಹೆಚ್ಚು ಜನರನ್ನು ತಲುಪಿ ಆರ್ಥಿಕ ಗಳಿಕೆ ಆಧಾರದ ಮೇಲೆ ಅವುಗಳ ಯಶಸ್ಸಿನ ಪ್ರಮಾಣವನ್ನು ಅಳೆಯುವಂಥ ವಾಡಿಕೆ. ನಾವು ಈ ಆರ್ಥಿಕ ಆಧಾರದ ಮೇಲೆ ಕಮರ್ಷಿಯಲ್ ಸಿನಿಮಾಗಳು ಅಂತ ಹೇಳಿ ಹೇಳ್ತೀವಿ. ಅಂದರೆ ದುಡ್ಡು ಮಾಡೋ ದೃಷ್ಟಿಯಿಂದಲೇ ತೆಗೆದಂಥ ಸಿನಿಮಾಗಳು ಅಂತ. ಆದರೆ ಈ ಕಲಾತ್ಮಕ ಚಿತ್ರಗಳು ಹಾಗಲ್ಲ ಅಂತ. ಅಲ್ಲಿ ಕಥೆ, ಕಥಾವಸ್ತುವನ್ನೇ ಮುಖ್ಯ ಆಗಿರ್ತದೆ ಹೊರತು ಬೇರೆ ಯಾವ ಅಂಶಗಳು ಅಲ್ಲ ಅನ್ನುವಂಥದ್ದು ರೀತಿಯಲ್ಲಿ ಹೇಳ್ತಾರೆ. ಆದರೆ ಮುತ್ತಿನಹಾರ ಚಿತ್ರ ಇವು ಎರಡರ ಮಧ್ಯದ ಹಾದಿಯಲ್ಲಿ ತುಳಿದಿದೆ ಅಂತ. ಇದು ಕಲಾತ್ಮಕ ಚಿತ್ರವೂ ಹೌದು, ಹಾಗೆ ಮನರಂಜನಾತ್ಮಕ ಚಿತ್ರವೂ ಹೌದು ಅಂತ ಹೇಳ್ತಾರೆ. ಹೀಗಾಗಿ ಇದು ಬಿಡುಗಡೆಗೊಂಡಂಥ ಸಂದರ್ಭದಲ್ಲಿ ಒಂದು ವರ್ಗದವರಿಗೆ ಈ ಸಿನಿಮಾ ಬಹಳಷ್ಟು ಮೆಚ್ಚುಗೆ ಆದರೆ, ಇನ್ನೊಂದು ವರ್ಗದವರು ಮಿಶ್ರ ಪ್ರತಿಕ್ರಿಯೆಯನ್ನು ಇದಕ್ಕೆ ವ್ಯಕ್ತಪಡಿಸ್ತಾರೆ. ಅಂದರೆ ಸಹಜವಾಗಿ ಯಾವ ಸಿನಿಮಾಗಳಾದರೂ ಅಷ್ಟೇ ಎಲ್ಲರಿಗೂ ಇಷ್ಟ ಆಗ್ತವೆ ಅನ್ನುವಂಥದ್ದೇನಿಲ್ಲ. ಒಂದು ವರ್ಗಕ್ಕೆ ಇಷ್ಟ ಆದರೆ ಮತ್ತೊಂದು ವರ್ಗಕ್ಕೆ ಸಹಜವಾಗಿ ಇಷ್ಟ ಆಗೋದಿಲ್ಲ. ಯುದ್ಧದ ಸಂಕೀರ್ಣ ನೆಲೆಗಳನ್ನು ವಿವೇಚಿಸುವಂಥ ಈ ಚಿತ್ರ ಕಮರ್ಷಿಯಲ್ ಮತ್ತು ಆರ್ಟ್, ಅಂದರೆ ಕಲಾತ್ಮಕ ಮತ್ತು ನಾವು ಮನೋರಂಜನಾತ್ಮಕ ಇವೆರಡೂ ಸಂಯೋಜನೆ ನಿರ್ಮಾಣ ಅಂತ ಹೇಳ್ಬೋದು. ಪ್ರಸ್ತುತದಲ್ಲಿ ಇದನ್ನು ನಾವು ಕ್ಲಾಸಿಕ್ ಚಿತ್ರ ಅಂತ ಹೇಳ್ಬೋದು. ಕ್ಲಾಸಿಕ್ ಅಂದರೆ ದುಡ್ಡಿನ ದೃಷ್ಟಿಯಿಂದ ಗಳಿಸ್ಲಿಕ್ಕೂ ಒಂದು ಒಳ್ಳೆ ಸಿನಿಮಾ ಇತ್ತು, ಹಾಗೆ ಕಲಾತ್ಮಕವಾಗಿ ಕಲೆಗೆ ಅವಕಾಶ ಇರುವಂಥ ಚಿತ್ರವೂ ಆಗಿತ್ತು. ಅದು ಕ್ಲಾಸಿಕ್ ಅಂತ ಹೇಳಿ ಕರೀತಾರೆ. ಮೇಲ್ನೋಟಕ್ಕೆ ಇದು ಆ್ಯಕ್ಷನ್ ಚಿತ್ರ ಅಂತ ಅನಿಸಿದ್ರು, ಯಾಕಂದರೆ ಯುದ್ಧ ಹೋರಾಟ ಅಂತ ಸಹಜವಾಗಿ ಆ್ಯಕ್ಷನ್ ಚಿತ್ರ ಅಂತ ಅನಿಸಿದ್ರು, ಆಳದಲ್ಲಿ ಮೆಲೋಡ್ರಾಮವನ್ನು ಮುಖ್ಯವಾಗಿ ಒಳಗೊಂಡಿದೆ. ಆ ಅನ್ನಪೂರ್ಣ ಮತ್ತು ಅಚ್ಚಪ್ಪರ ಪ್ರೀತಿ, ಆ ಹಾಡು, ಅವರ ದಾಂಪತ್ಯ, ಇದೆಲ್ಲವೂ ಕೂಡ ಏನು ಅಂದರೆ ಅನೇಕ ಭಾವನೆಗಳನ್ನು ಒಳಗೊಂಡಿರುವಂಥದ್ದು ಅಂತ. ಯುದ್ಧವನ್ನು ವೈಭವೀಕರಿಸೋದು ನಿರ್ದೇಶಕರ ಉದ್ದೇಶ ಅಲ್ಲದೇ ಇದ್ದರೂ ಕೂಡ ಚಿತ್ರದ ಪರಿಣಾಮಗಳನ್ನು, ಅದರಿಂದಾಗೋ ಸಾವು ನೋವುಗಳನ್ನು ಕಟ್ಟಿಕೊಡೋದಾಗಿದೆ. ಹೀಗಾಗಿ ಇಲ್ಲಿ ವೀರರಸಕ್ಕಿಂತಲೂ ಕರುಣರಸ ಹೆಚ್ಚಾಗಿದೆ ಅಂತ ಹೇಳಿ ಹೇಳ್ಬೋದು. ಆಗಲೇ ಹೇಳಿದ ಹಾಗೆ ಅಲ್ಲಿ ಯುದ್ಧ ಇದೆ ನಿಜ, ಆದರೆ ಅಚ್ಚಪ್ಪ ಮತ್ತು ಅನ್ನಪೂರ್ಣ ತಮ್ಮ ಮಗುವನ್ನು ಕಳೆದುಕೊಂಡಂಥ ಸಂದರ್ಭದಲ್ಲಿ, ಅದೇ ರೀತಿ ಆ ದುಃಖ, ಹಾಗೆ ಅಚ್ಚಪ್ಪನನ್ನು ಕಳೆದುಕೊಂಡಂಥ ಅನ್ನಪೂರ್ಣೆಯ ದುಃಖ, ಇವೆಲ್ಲವನ್ನು ನೋಡಿದಾಗ, ಆತನ ವಯಸ್ಸಾದಂಥ ತಂದೆ ತಾಯಿ, ಇವೆಲ್ಲ ನೋಡಿದಾಗ ಕರುಣರಸವೇ ಏನು ಅಂದರೆ ಪ್ರಧಾನ ಅಂತ ಅಲ್ಲಿ ಅನಿಸುವಂಥದ್ದು. ಇನ್ನು ತಾಂತ್ರಿಕ ಅಂಶಗಳಿಂದ ಗಮನಿಸೋದಾದರೆ ಸಿನಿಮಾವನ್ನು, ಚಿತ್ರಕ್ಕೆ ಸಂಗೀತ ನೀಡಿ ಸಾಹಿತ್ಯವನ್ನು ರಚಿಸಿದಂಥವರು ನಾದಬ್ರಹ್ಮ ಹಂಸಲೇಖ ಅವರು. ದೇಸಿ ಪ್ರತಿಭೆಯಾದಂಥ ಇವರು ಈ ಚಿತ್ರಕ್ಕಾಗಿ ಹಲವಾರು ಪ್ರಯೋಗಗಳನ್ನು ಮಾಡ್ತಾರಂತ ಹೇಳಲಾಗ್ತದೆ.
ಇದರಲ್ಲಿ ಬರುವಂಥ ಒಂದು ನಾವು ದುರಂತ ಗೀತೆ ಅಥವಾ ದುಃಖದ ಹಾಡು ಅಂತ ಹೇಳ್ಬೋದು. ದೇವರು ಹೊಸೆದ ಪ್ರೇಮದ ದಾರ ಅನ್ನುವಂಥ ಗೀತೆ ಸಾಹಿತ್ಯಿಕವಾಗಿಯೂ ಮತ್ತು ಸಂಗೀತ ದೃಷ್ಟಿಯಿಂದ ಒಂದು ಮಹತ್ವದ ಗೀತೆ ಅಂತ ಹೇಳ್ಬೋದು. ಈ ಗೀತ ಸಾಹಿತ್ಯದಲ್ಲಿ ಬೇಸಿಗೆ, ಮಳೆ, ವಸಂತ ಋತುಗಳನ್ನು ಬರುವುದ್ರ ಮೂಲಕ ಚಿತ್ರದ ಸನ್ನಿವೇಶವನ್ನು ತೀವ್ರಗೊಳಿಸ್ತಾರೆ. ಅಂದರೆ ಚಿತ್ರವನ್ನು ನಾವು ನೋಡಿದಾಗ ಅಲ್ಲಿ ಹಸಿರು ಇದೆ, ಮರುಭೂಮಿನೂ ಇದೆ, ಮತ್ತು ಮಂಜು ಅಂತ ಮೂರೂ ರೀತಿ. ಅಂದರೆ ಜೀವನದಲ್ಲಿ ಹೇಗೆ ಕಷ್ಟ, ಸುಖ, ನಲಿವು, ನೋವು ಎಲ್ಲ ಬರ್ತದೋ ಹಾಗೆ ಸಿನಿಮಾ ಕೂಡ ಅದನ್ನೇ ಏನು ಮಾಡ್ತಂದ್ರೆ ಪ್ರತಿನಿಧಿಸ್ತದೆ ಅಂತ. ಅಲ್ಲಿ ಹಸಿರು ಇದೆ, ಹಾಗೆ ಯುದ್ಧ ಸನ್ನಿವೇಶ, ಮರುಭೂಮಿನೂ ಇದೆ, ಹಾಗೆ ಮಂಜು. ಮಂಜು ಅಂದರೆ ಆ ಕಷ್ಟ ಎಲ್ಲ ಕರಗಿ ಹೋಗುವಂಥದ್ದು ಎಲ್ಲವೂ ಸೂಕ್ಷ್ಮವಾಗಿ ನಾವು ಗಮನಿಸ್ತೀವಿ ಅಂತ. ಅದೇ ರೀತಿ ಮಡಿಕೇರಿ ಸಿಪಾಯಿ ಅನ್ನುವಂಥ ಹಾಡು ಕನ್ನಡ ಮತ್ತು ಕೊಡವ ಭಾಷೆಯ ಮಿಶ್ರಣದಿಂದ ವಿಶೇಷ ಸ್ಥಾನವನ್ನು ಪಡ್ಕೋತದೆ. ಕೊಡಗರ ವೀರ ಗಂಡೆದೆ ಶೂರ ಅನ್ನುವಂಥ ಹಾಡು ಆ ಕೊಡಗಿನ ಸಾಂಸ್ಕೃತಿಕ ನೆಲೆಯನ್ನು ಪ್ರತಿಬಿಂಬಿಸುವಂಥದ್ದು. ಒಟ್ಟಾರೆ ಹಂಸಲೇಖ ಅವರ ಸಾಹಿತ್ಯ ಮತ್ತು ಸಂಗೀತ ಚಿತ್ರವನ್ನು ಇನ್ನೊಂದು ಮಟ್ಟಕ್ಕೆ ಕರೆದುಕೊಂಡು ಹೋಗ್ತದೆ. ಅದೇ ಸಂದರ್ಭದಲ್ಲಿ ಸುಮಾರು 1990ರಲ್ಲಿ ಅತ್ಯಂತ ಆಧುನಿಕ ಮತ್ತು ಮುಂದುವರೆದ ಅಂತ ಹೇಳಲಾಗುವಂಥ ಕ್ಯಾಮ್ರಾವನ್ನು ಈ ಚಿತ್ರೀಕರಣಕ್ಕೆ ಬಳಸಲಾಗಿತ್ತು ಅಂತ ಹೇಳ್ತಾರೆ. ಅದನ್ನು ಚೆನ್ನಾಗಿ ನಿಭಾಯಿಸ್ಕೊಂಡು ಅತ್ಯುತ್ತಮ ದೃಶ್ಯಗಳನ್ನು ಕಟ್ಟಿಕೊಟ್ಟವ್ರು ಯಾರು ಅಂದರೆ ಛಾಯಾಗ್ರಾಹಕ ಡಿ.ವಿ. ರಾಜಾರಾಮ್ ಅಂತ. ಹೀಗೆ ಈ ಚಿತ್ರಕ್ಕೋಸ್ಕರ ಪ್ರತಿಯೊಬ್ಬ ತಾಂತ್ರಿಕ ತಜ್ಞನು ಚಿತ್ರ ಉತ್ತಮವಾಗಿ ಬರಲಿ, ಒಂದು ಮಾದರಿ ಚಿತ್ರ ಆಗಲಿ ಅನ್ನುವಂಥ ನೆಲೆಯಲ್ಲಿ ಕೇವಲ ತಾಂತ್ರಿಕ ವರ್ಗ ಅಂತ ಅಷ್ಟೇ ಅಲ್ಲ, ಇಡೀ ಆ ಚಲನಚಿತ್ರಕ್ಕೆ ಸಂಬಂಧಪಟ್ಟಂಥ ಪ್ರತಿಯೊಬ್ಬ ವ್ಯಕ್ತಿಯು, ಹಾಗೆ ವಿಷ್ಣುವರ್ಧನ ಮತ್ತು ಸುಹಾಸಿನಿಯವರ ಅಭಿನಯವೂ ಕೂಡ ಬಹಳಷ್ಟು ಅದ್ಭುತವಾಗಿ ಮೂಡಿಬಂದಿರುವಂಥದ್ದು. ಈ ಎಲ್ಲ ಅಂಶಗಳನ್ನು ನಾವು ಚಿತ್ರ ನೋಡಿದಾಗ ನಮಗೇನು ಅಂದರೆ ಸ್ಪಷ್ಟವಾಗಿ ಅರಿವಾಗ್ತದೆ. 1990ರಲ್ಲಿ ಈ ಚಿತ್ರ ಬಿಡುಗಡೆ ಆಗಿತ್ತು ಅಂತ ನಾನು ಹೇಳಿದೆ. ಅಂದರೆ ಸುಮಾರು 35 ವರ್ಷಗಳ ಹಿಂದೆ, ಮೋಸ್ಟ್ಲಿ ನೀವು ಹುಟ್ಟಿರ್ಲಿಕ್ಕೂ ಇಲ್ಲ ಕೂಡ, ಅಷ್ಟು ಹಳೆಯದಾದಂಥ ಒಂದು ಚಲನಚಿತ್ರ. ಆದರೆ ಇವತ್ತಿಗೂ ಜನರ ಮನಸ್ಸಿನಲ್ಲಿ ಆ ಸಿನಿಮಾ ಮತ್ತು ವಿಷ್ಣುವರ್ಧನ್ ಎರಡೂ ಕೂಡ ಏನು ಅಂದರೆ ಯಾವತ್ತೂ ಏನು ಅಂತಂದರೆ ಮಾಸಿ ಹೋಗೋದಿಲ್ಲ ಅನ್ನುವಂಥದ್ದನ್ನು ನಾವಿಲ್ಲಿ ಕಂಡ್ಕೋಬಹುದು. ಧನ್ಯವಾದಗಳು.